ಗುರುವಿನ ಪಾದಾರವಿಂದಗಳಿಗೆ ವಂದಿಸುತ್ತಾ ನಮಸ್ತೆ ಸ್ನೇಹಿತರೆ.
ಜೀವನದಲ್ಲಿ ಕಷ್ಟಗಳಿದಾವೆ, ದುಃಖಗಳಿದಾವೆ, ಯಾರೋ ನಮ್ಮ ಬಗ್ಗೆ ಏನೋ ಮಾತಾಡ್ಕೊಳ್ತಾ ಇದ್ದಾರೆ, ಈ ರೀತಿ ಎಲ್ಲ ನಮ್ಮನ್ನು ನಾವು ಒತ್ತಡಕ್ಕೊಳಗಾಗಿಸ್ಕೊಂಡು ನಮ್ಮ ಜೀವನವನ್ನು ನಾವು ನರಕ ಮಾಡ್ಕೊಳ್ತೀವಿ ಸ್ನೇಹಿತರೆ. ಹಾಗಾಗಿ ನಮ್ಮ ಜೀವನದಲ್ಲಿ ನಾವು ಒಂದು ಒಳ್ಳೆಯ ಗುರಿಯ ಸಾಧನೆಯನ್ನು ಮಾಡ್ಕೊಳ್ಬೇಕು ಅಂತೇಳಿ ಹಂಬಲಿಸ್ತಾ ಇದ್ದೀವಿ ಅಂದರೆ ನಮ್ಮ ಹಿಂದೆ ನಿಂತು ಯಾರು ಏನು ಮಾತಾಡ್ತಾ ಇದ್ದಾರೆ ಅನ್ನೋದ್ರ ಬಗ್ಗೆ ಚಿಂತೆ ಮಾಡಬಾರ್ದು. ನಮ್ಮ ಒಳ್ಳೆಯ ಉದ್ದೇಶದೊಂದಿಗೆ ನಾವು ಮುಂದೆ ಸಾಗ್ತಾ ಇದ್ದೀವಿ, ಪ್ರಾಮಾಣಿಕವಾಗಿ ನಾವು ಪ್ರಯತ್ನ ಪಡ್ತಾ ಇದ್ದೀವಿ ಅಂದರೆ ಖಂಡಿತವಾಗಿಯೂ ನಾವು ಯಾವುದಕ್ಕೂ ಹೆದರೋ ಅವಶ್ಯಕತೆಯೇ ಇಲ್ಲ. ಬಾಬಾರವರ ಪಾದಗಳಿಗೆ ಶರಣಾಗೋಣ. ಹಾಗೆ ನಮ್ಮ ಗುರಿಯ ಸಾಧನೆ ಕಡೆ ನಮ್ಮ ಪ್ರಯತ್ನವನ್ನು ನಿರಂತರವಾಗಿ ಪ್ರಾಮಾಣಿಕವಾಗಿ ಮಾಡೋಣ. ಖಂಡಿತವಾಗಿಯೂ ಬಾಬಾ ನಮ್ಮ ಜೊತೆಗಿದ್ದಾರೆ, ನಮ್ಮ ಎಲ್ಲ ಸಮಸ್ಯೆಗಳಿಗೆ ಪರಿಹಾರ ಕೊಡ್ತಾರೆ. ಹಾಗೆ ನಮ್ಮ ಭವಿಷ್ಯವನ್ನು, ನಮ್ಮ ಜೀವನವನ್ನು ನಾವು ಬಯಸಿದಂತೆ ರೂಪಿಸಿ ಕೊಟ್ಟೇ ಕೊಡ್ತಾರೆ ಸ್ನೇಹಿತರೆ. ಪ್ರಾಮಾಣಿಕವಾಗಿ ಪ್ರಯತ್ನ ಪಡಬೇಕು, ನಮ್ಮ ಗುರಿಯ ಸಾಧನೆ ಕಡೆ ನಾವು ಗಮನ ಕೊಡಬೇಕು. ಈ ರೀತಿ ವಿಚಾರಗಳ ಬಗ್ಗೆ ನಾವು ಗಮನ ಕೊಡ್ತಾ ಹೋದರೆ ನಾವು ಏನನ್ನೂ ಸಾಧನೆ ಮಾಡ್ಲಿಕ್ಕೆ ಆಗೋದು ಇಲ್ಲ ಸ್ನೇಹಿತರೆ. ಹಾಗಾಗಿ ಈ ಎರಡು ದೋಣಿಯ ಮೇಲೆ ಕಾಲಿಟ್ಟು ಪಯಣ ಮಾಡಿದರೆ ಎಂಥ ಅನಾಹುತ ಆಗುತ್ತೆ ಹೇಳ್ರಿ. ಹಾಗಾಗಿ ಈ ರೀತಿಯ ವಿಚಾರಗಳನ್ನು ನಮ್ಮ ಜೀವನದಿಂದ ಹೊರಹಾಕಿ ನಾವು ಒಂದು ಸ್ಥಿರವಾದ ಮನೋಭಾವದೊಂದಿಗೆ ಒಳ್ಳೆಯ ಕರ್ಮಗಳ ಉದ್ದೇಶಗಳತ್ತ ಸಾಕ್ತಾ ನಮ್ಮ ಗುರಿಯತ್ತ ನಾವು ತಲುಪುವ ಪ್ರಾಮಾಣಿಕ ಪ್ರಯತ್ನವನ್ನು ಮಾಡಬೇಕು. ಖಂಡಿತವಾಗಿ ನಮ್ಮ ಜೀವನದಲ್ಲಿ ನಾವೇನು ಬಯಸ್ತಾ ಇದೀವೋ ಅದು ನಮಗೆ ಸಿಕ್ಕೇ ಸಿಗುತ್ತೆ ಸ್ನೇಹಿತರೆ. ಹಾಗೆ ಬಾಬಾರವರನ್ನ ನಾವು ನಂಬಿ ನಡೀತಾ ಇದ್ದೀವಿ, ಸಂಪೂರ್ಣವಾಗಿ ಅವರಲ್ಲಿ ಭರವಸೆ ಇಟ್ಟಿದ್ದೀವಿ, ಪ್ರಾಮಾಣಿಕವಾಗಿ ಪ್ರಾರ್ಥನೆಯನ್ನ ಮಾಡಿ ಬಾಬಾ ಏನಾದರೂ ನನ್ನ ಜೀವನದಲ್ಲಿ ಒಳ್ಳೆಯದನ್ನ ಮಾಡೇ ಮಾಡ್ತಾರೆ, ಎಲ್ಲವನ್ನ ಸರಿಪಡಿಸಿ ಕೊಡ್ತಾರೆ ಅನ್ನುವ ಭರವಸೆಯಿಂದ ನಾವೇನು ಶರಣಾಗ್ತೀವಲ್ವಾ, ಅದಕ್ಕೆ ತಕ್ಕ ಹಾಗೆ ನಮ್ಮ ಜೀವನ ಒಂದಲ್ಲ ಒಂದು ರೀತಿಯಲ್ಲಿ ಬದಲಾವಣೆ ಆಗತ್ತೆ, ಒಳ್ಳೇದಾಗತ್ತೆ ಅನ್ನೋದಕ್ಕೆ ಇವತ್ತು ನನಗೆ ಒಬ್ರು ಕರೆ ಮಾಡಿ ಹೇಳಿದ್ರು ಸ್ನೇಹಿತರೆ. ಅವರು ಒಂದು 8 ವರ್ಷಗಳ ಹಿಂದೆ ಅವರ ಗದ್ದೆಯನ್ನ ಮಾರಿ ಅವ್ರು ಯಾರೋ ಸಂಬಂಧಿಕರಿಗೆ ಸ್ವಲ್ಪ ಹಣವನ್ನ ಕೊಟ್ಟಿದ್ರಂತೆ. ಅವರು ತುಂಬಾ ಸತಾಯಿಸ್ತಾ ಇದ್ರಂತೆ. ಕೇಳಿದಾಗೆಲ್ಲ ಅನಿವಾರ್ಯ ಕಾರಣಗಳನ್ನ ಕೊಡ್ತಾ ಇದ್ರಂತೆ. ಕೆಲವೊಂದ್ಸರಿ ನಾನು ಕೊಡೋದಿಲ್ಲ, ಏನ್ ಮಾಡ್ಕೊಳ್ತಿ ಮಾಡ್ಕೋ ಹೋಗು ಅನ್ನೋ ಅಷ್ಟ್ರ ಮಟ್ಟಿಗೂ ಕೂಡ ಮಾತನಾಡಿದ್ರಂತೆ ಸ್ನೇಹಿತರೆ. ಇಂತಹ ಸ್ಥಿತಿಯಲ್ಲಿ ಅವರ ಮನಸ್ಸು ಕುಗ್ಗು ಹೋಗ್ಬಿಟ್ಟಿತ್ತಂತೆ. ಅಂದ್ರೆ 1 ಎಕರೆ ಜಮೀನ್ ಮಾರಿದ್ರು ಅಂದ್ರೆ ಅದರಲ್ಲಿ ಅರ್ಧ ಹಣವನ್ನ ಇವ್ರು ತಗೊಂಡಿದ್ರಂತೆ, ಇನ್ನು ಅರ್ಧ ಹಣವನ್ನ ಅವರಿಗೆ ಸಹಾಯದ ರೂಪದಲ್ಲಿ ಕೊಟ್ಟಿದ್ರಂತೆ. ಸಹಾಯ ಮಾಡೋದು ಕೆಲವೊಂದ್ಸರಿ ತಪ್ಪು ಅನ್ಸ್ಬಿಡತ್ತಲ್ಲ, ಆ ರೀತಿ ಆಗ್ಬಿಡತ್ತಿಲ್ಲ ಅಂತಲ್ಲ, ಆದ್ರೆ ಏನೇನಾಗ್ಬೇಕೋ ಅದು ಹಾಗೇ ಆಗತ್ತೆ ಅಲ್ವಾ, ಅದಕ್ಕೂ ಒಂದು ಬಲವಾದ ಕಾರಣ ಇದ್ದೇ ಇರತ್ತಲ್ವಾ. ಹಾಗೆ ಇವರಿಗೆ ಅವರು ಹಣ ಕೊಡ್ಲಿಕ್ಕೆ ಸತಾಯಿಸ್ತಾ ಇದ್ರಂತೆ. ಇಂತಹ ಸಂದರ್ಭದಲ್ಲಿ ಇವರಿಗೆ ತುಂಬಾ ಅಂದ್ರೆ ತುಂಬಾ ಒಂದೊಂದ್ಸರಿ ಮನಸ್ಸಿಗೆ ನೋವು ಆಗ್ತಿತ್ತಂತೆ. ಮನೆಯಲ್ಲೂ ಕೂಡ ಆ ವಿಚಾರದ ಬಗ್ಗೆ ಕಿರಿಕಿರಿಯಾಗಿ ಒಂದೊಂದ್ಸರಿ ಜಗಳ ಕೂಡ ನಡೀತಿತ್ತಂತೆ ಸ್ನೇಹಿತರೆ. ಒಟ್ಟಾರೆಯಾಗಿ ಹೇಳ್ಬೇಕು ಅಂದ್ರೆ ಈ ರೀತಿಯಾಗಿ ಅವರು ಪೂರ್ಣವಾಗಿ ನೆಮ್ಮದಿಯನ್ನ ಕಳ್ಕೊಂಡ್ಬಿಟ್ಟಿದ್ರಂತೆ ಸ್ನೇಹಿತರೆ. ಸ್ವಲ್ಪ ನೀರು ವ್ಯತ್ಯಾಸ ಆಗಿದ್ದಕ್ಕೆ ಶೀತ ಆಗ್ಬಿಟ್ಟಿದೆ, ಹಾಗಾಗಿ ಧ್ವನಿ ಕೂಡ ವ್ಯತ್ಯಾಸ ಆಗಿದೆ. ಹೀಗೆ ಸ್ನೇಹಿತರೆ, ಕೆಲವೊಂದ್ಸರಿ ಮನಸ್ಸು ತುಂಬ ನೊಂದು ಬಿಡುತ್ತಲ್ವ, ಆತ್ಮಹತ್ಯೆಗೂ ಕೂಡ ಶರಣಾಗ್ಬಿಡೋಣ ಅನ್ಸುತ್ತೆ. ಹಾಗೆ ಇವರಿಗೂ ಕೂಡ ಒಂದು ರೀತಿಲಿ ಬೇಜಾರಾಗಿ ರಾತ್ರಿನೇ ಇದ್ದಕ್ಕಿದ್ದ ಹಾಗೆ ಒಂದು 12 ಗಂಟೆ ಅಷ್ಟೊತ್ತಿಗೆ ಮನೆಯಿಂದ ಹೊರಗೆ ಹೊರಟ್ಬಿಟ್ರಂತೆ. ಎಲ್ಲಿಗಾರು ಹೋಗ್ತೀನಿ ನಾನು, ಮನೆಯಲ್ಲಿ ನನಗೆ ನೆಮ್ಮದಿನೇ ಇಲ್ದಂಗೆ ಆಗ್ಬಿಟ್ಟಿದೆ ಅಂತೇಳಿ ಹೊರಗೆ ಹೊರಟ್ರಂತೆ. ಇದ್ದಕ್ಕಿದ್ದಂಗೆ ಅವರು ನಡ್ಕೊಂಡು ಹೋಗ್ತಾ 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 ಬಸ್ ಸ್ಟ್ಯಾಂಡಲ್ಲಿ ಹೋಗಿ ಕೂತ್ಕೊಂಡ್ರಂತೆ. ತುಂಬ ಹೊತ್ತು ಕೂತ್ಕೊಂಡಿದ್ರಂತೆ. 12 ಗಂಟೆಯಿಂದ 3 ಗಂಟೆವರೆಗೂ ಅವರು ಬಸ್ ಸ್ಟ್ಯಾಂಡಲ್ಲೇ ಕೂತ್ಕೊಂಡಿದ್ದಾರೆ. ಆವಾಗ ಆವಾಗ ಸ್ವಲ್ಪ ಓಡಾಡ್ತಿದ್ರಂತೆ, ಹಾಗೆ ಕೂತ್ಕೊಂಡಿರ್ತಿದ್ರಂತೆ. ಇದ್ದಕ್ಕಿದ್ದ ಹಾಗೆ ಅವರ ದೃಷ್ಟಿ ಒಂದು ದಾರಿ ಮೇಲೆ ಹೋಗಿದೆ. ಅಂದರೆ ಮಧ್ಯೆ ಮೇನ್ ರೋಡ್ ಅಂತ ಇರುತ್ತಲ್ಲ, ಆ ಮೇನ್ ರೋಡ್ ಕಡೆ ಹಾಯಿಸಿದ್ದಾರೆ. ಆ ಮೇನ್ ರೋಡ್ ಮಧ್ಯದಲ್ಲಿ ಒಂದು ಸಣ್ಣದಾಗಿ ಒಂದು ಬಾಕ್ಸ್ ಬಿದ್ದಿತ್ತಂತೆ.
ಇವರು ಹಾಗೆ ಓಡಾಡ್ತಾ ಓಡಾಡ್ತಾ ಆ ಬಾಕ್ಸನ್ನು ಒಂದ್ಸರಿ ಕಾಲಲ್ಲಿ ಒದ್ದಿದ್ದಾರೆ, ಸಣ್ಣ ಬಾಕ್ಸು. ಆ ಬಾಕ್ಸು ಸ್ವಲ್ಪ ತೂಕ ಅನ್ನಿಸ್ತಂತೆ ಇವರಿಗೆ. ಇದ್ದಕ್ಕಿದ್ದ ಹಾಗೆ ಆ ಬಾಕ್ಸಲ್ಲಿ ಏನೋ ಇದೆ ಅಂತೇಳಿ ಅನಿಸಿ ಆ ಬಾಕ್ಸನ್ನು ತಂದು ಒಂದು ಕಡೆ ಸೈಡಿಗೆ ಕೂತ್ಕೊಂಡು ಅದನ್ನು ಓಪನ್ ಮಾಡಿದ್ರಂತೆ. ಓಪನ್ ಮಾಡಿ ನೋಡಿದರೆ ಅದರಲ್ಲಿ ಬಾಬಾರವರ ವಿಗ್ರಹ ಇತ್ತಂತೆ ಸ್ನೇಹಿತರೆ. ಹಾಗೆ ಆ ವಿಗ್ರಹದ ಜೊತೆಗೆ ಒಂದು ಸಣ್ಣ ಚೀಟಿ ಕೂಡ ಇತ್ತಂತೆ. ಅಂದರೆ ಆ ಚೀಟಿಯಲ್ಲಿ ಯಾವ ರೀತಿ ಮೆಸೇಜ್ ಇತ್ತು ಅಂದರೆ, ನಾನು ನಿನ್ನ ಜೊತೆಗಿದ್ದೀನಿ, ನಾನು ನಿನಗೆ ಸಹಾಯ ಮಾಡೋದಕ್ಕಾಗಿ ಬಂದಿದ್ದೇನೆ, ನಿನ್ನ ಋಣ ನನ್ನ ಮೇಲಿದೆ ಅಂತ ಹೇಳಿ ಇತ್ತಂತೆ ಸ್ನೇಹಿತರೆ. ಅಲ್ಲಿಗೆ ಅರ್ಥ ಮಾಡ್ಕೊಳ್ರಿ, ಈ ಮೆಸೇಜ್ ಅರ್ಥ ಏನು ಗೊತ್ತಾ? ಬಾಬಾರವರನ್ನ ಹಿಂದೆ ಇವರು ಯಾವಾಗಲೂ ಪೂಜಿಸ್ತಿದ್ರು, ಹೋದ ಜನ್ಮದಲ್ಲೇ ಇರ್ಬೋದು, ಒಂದು ಭಕ್ತಿಯ ಭಾವದಿಂದ ಪೂಜಿಸಿದ್ದಾರೆ. ಆ ಋಣವನ್ನು ತೀರಿಸಲಿಕ್ಕೆ ಬಾಬಾ ಈ ರೀತಿಯಾಗಿ ಇವರ ಜೀವನದಲ್ಲಿ ಬಂದಿದ್ದಾರೆ ಸ್ನೇಹಿತರೆ. ಇದಾದ ನಂತರ ಏನಾಯಿತು ಅಂದರೆ, ಅವರಿಗೆ ಆ ಮೂರ್ತಿಯನ್ನು ತೆಗೆದು ನೋಡಿ ತುಂಬ ಖುಷಿ ಆಯ್ತಂತೆ. ಹಾಗೆ ಈ ಮೆಸೇಜನ್ನು ಓದಿದ ಮೇಲೆ ಅವರಲ್ಲಿ ಒಂದು ಭರವಸೆ ಮೂಡ್ತಂತೆ, ಒಂದು ಮಿಂಚಿನ ಬೆಳಕು ಹೊಳಿತಂತೆ. ಅದೇ ರೀತಿ ಅವರು ಬಾಬಾರವರಲ್ಲಿ ಪೂರ್ಣ ವಿಶ್ವಾಸ ಇಟ್ಟು ಅಲ್ಲೇ ಪ್ರಾರ್ಥನೆಯನ್ನು ಮಾಡ್ಕೊಂಡ್ರಂತೆ. ಈ ರೀತಿ ಸಮಸ್ಯೆ ಆಗಿದ್ದಕ್ಕೆ ಆತ್ಮಹತ್ಯೆನಾದರೂ ಮಾಡ್ಕೊಳ್ಳೋಣ, ಇಲ್ಲ ಮನೇನಾದರೂ ಬಿಟ್ಟು ಹೋಗೋಣ ಅಂತೇಳಿ ಅಂದ್ಕೊಂಡು ಬಂದಿದ್ದೀನಿ. ಪರಿಸ್ಥಿತಿಗಳು ಕೂಡ ಮನೆಯಲ್ಲಿ ಅಲ್ಲೋಲ ಕಲ್ಲೋಲವಾಗಿದ್ದಾವೆ, ತುಂಬ ಸಮಸ್ಯೆಗಳಿದ್ದಾವೆ, ಹಣ ಕೊಡೋರು ಕೊಡ್ತಾ ಇಲ್ಲ, ನನಗೆ ತುಂಬ ಸತಾಯಿಸ್ತಾ ಇದ್ದಾರೆ, ಈ ರೀತಿ ಸಮಸ್ಯೆಯಲ್ಲಿ ನಾನಿದ್ದೀನಿ, ಇದೇ ನನ್ನ ಸಮಸ್ಯೆ ಆಗಿದೆ, ಏನಾದರೂ ಮಾಡಿ ನನ್ನ ಸಮಸ್ಯೆಗೆ ಪರಿಹಾರ ಕೊಡು ಅಂತೇಳಿ ಬಾಬಾರವರಲ್ಲಿ ಅಲ್ಲೇ ಪ್ರಾರ್ಥನೆಯನ್ನು ಮಾಡ್ಕೊಂಡ್ರಂತೆ. ಹಾಗೆ ಬಾಬಾರವರ ಮೂರ್ತಿಯನ್ನು ತಗೊಂಡು ಬೆಳಗಿನ ಜಾವ 4 ಗಂಟೆಗೆ ಮನೆಗೆ ಬಂದ್ರಂತೆ. ಮನೆಗೆ ಬಂದವರೇ ಅವರು ತಮ್ಮ ಫೋನ್ನ ಬಿಟ್ಟೋಗಿದ್ರಂತೆ. ಹಾಗಾಗಿ ಬಾಬಾರವರ ಬಗ್ಗೆ ಏನಾದರೂ ಮೆಸೇಜ್ ಸಿಗುತ್ತಾ ಅಂತೇಳಿ ಫೋನಲ್ಲಿ ಯೂಟ್ಯೂಬಲ್ಲಿ ಸರ್ಚ್ ಮಾಡಿದಾಗ ಇದೇ ವಿಡಿಯೋಗಳು ಸಿಕ್ಕಂತೆ ಸ್ನೇಹಿತರೆ. ಬಾಬಾರವರ ಗಾಯತ್ರಿ ಮಂತ್ರವನ್ನು ದಿನನಿತ್ಯ ಬೆಳಗ್ಗೆ ಪ್ರಾತಃ ಕಾಲದಲ್ಲಿ ಅಂದರೆ ಬ್ರಾಹ್ಮಿ ಮುಹೂರ್ತದಲ್ಲಿ ಹೇಳ್ಕೊಂಡ್ರೆ ನಮ್ಮ ಮನಸ್ಸಿನ ಇಚ್ಛೆ ಈಡೇರುತ್ತೆ ಅಂತೇಳಿ ನಾನು 11 ದಿನಗಳ ಕಾಲ ಮಾಡಬೇಕು, ಬ್ರಾಹ್ಮಿ ಮುಹೂರ್ತದಲ್ಲಿ ಪ್ರಾರ್ಥನೆಯನ್ನು ಮಾಡ್ಕೊಳ್ಬೇಕು ಅಂತೇಳಿ ಹಿಂದೆ ನಾನು ಒಂದು ವಿಡಿಯೋ ಮಾಡಿದ್ದೆ. ಇವರಿಗೂ ಕೂಡ ಅದೇ ವಿಡಿಯೋ ಸಿಕ್ತಂತೆ. ಹಾಗೆ ನನ್ನ ಎಲ್ಲ ವಿಡಿಯೋಗಳನ್ನು ಸರ್ಚ್ ಮಾಡಿದಾರಂತೆ. ಹಾಗೆ ಬಾಬಾರವರ ಬಗ್ಗೆ ಹೇಳಿದ ಮಾತುಗಳು ಅವರಲ್ಲಿ ಒಂದು ಭರವಸೆ ಮೂಡಿಸಿದೆ. ಹಾಗೆ ಇವೆಲ್ಲ ಇವತ್ತು ನನ್ನ ಜೀವನದಲ್ಲಿ ನಡೆದಿದೆ ಅಂದರೆ ಖಂಡಿತ ಬಾಬಾರವರೇ ಬಯಸಿ ಬಯಸಿ ಅವರ ಇಚ್ಛೆ ಪ್ರಕಾರ ನನ್ನ ಜೀವನದಲ್ಲಿ ಪ್ರವೇಶ ಮಾಡಿದ್ದಾರೆ. ಖಂಡಿತ ಇವರನ್ನು ನಾನು ಆರಾಧನೆ ಮಾಡಿದರೆ ನನ್ನ ಎಲ್ಲ ಸಮಸ್ಯೆಗಳಿಗೆ ಪರಿಹಾರ ಸಿಗುತ್ತೆ ಅಂತೇಳಿ ಅವರು ಅಂದ್ಕೊಂಡು ಆ ತಕ್ಷಣವೇ ಸ್ನಾನ ಮಾಡಿಕೊಂಡು ಅದೇ ಸಮಯದಲ್ಲಿ ಬಾಬಾರವರ ಮೂರ್ತಿಯನ್ನು ಮನೆಯಲ್ಲಿ ಯಥಾಭಕ್ತಿ ಯಥಾಶ್ರದ್ಧೆ ಅವ್ರಿಗೆ ಹೇಗೆ ಬರುತ್ತೋ ಹಾಗೆ ಪ್ರತಿಷ್ಠಾಪನೆಯನ್ನು ಮಾಡಿಕೊಂಡು ಶುದ್ಧವಾದ ನೀರಿನಿಂದ ಅದರ ಮೇಲೆ ಅಭಿಷೇಕ ಮಾಡಿ ಆ ಮೂರ್ತಿಗೆ ಗಂಧ ಇಟ್ಟು ಒಂದು ತುಳಸಿಯ ದಳವನ್ನು ಇಟ್ಟು ಪೂಜೆ ಮಾಡಿದ್ರಂತೆ ಸ್ನೇಹಿತರೆ. ಧೂಪ ದೀಪ ನೈವೇದ್ಯವನ್ನು ಕೊಟ್ಟು ಪೂಜೆ ಮಾಡಿದರು. ಎಲ್ಲ ವಿಡಿಯೋಗಳನ್ನು ಸರ್ಚ್ ಮಾಡ್ಕೊಂಡಿದ್ರಂತೆ. ಅದರ ಪ್ರಕಾರ ಇವರು ಪೂಜೆಯನ್ನು ಮಾಡಿದ್ದಾರೆ. ಪೂಜೆ ಮಾಡಿದ ಮೇಲೆ ಪ್ರಾರ್ಥನೆಯನ್ನು ಮಾಡ್ಕೊಂಡಿದ್ದಾರೆ. ಪ್ರಾರ್ಥನೆಯನ್ನು ಮಾಡ್ಕೊಂಡಿದ್ದ ದಿನ ಅವತ್ತಿನ ದಿನ ಆ ಪ್ರಾರ್ಥನೆಯನ್ನು ಮಾಡ್ಕೊಂಡಿದ್ದಾರೆ. ಇದಾದ ಮೇಲೆ ಮಧ್ಯಾಹ್ನದ ಸಮಯದಲ್ಲಿ ಒಂದು ಅದ್ಭುತ ಪವಾಡವೇ ನಡೆದಿದೆ ಸ್ನೇಹಿತರೆ. ಏನಪ್ಪ ಅಂದರೆ, ಯಾರು ಇವರಿಗೆ ಹಣ ಕೊಡಬೇಕಾಗಿತ್ತಲ್ಲ ಅವರ ಮನೆಯಲ್ಲಿ ಇದ್ದಕ್ಕಿದ್ದ ಹಾಗೆ ಒಬ್ಬರಿಗೆ ತುಂಬ ಅಂದರೆ ತುಂಬ ಹುಷಾರು ತಪ್ಪಿದೆ ವಿಪರೀತವಾಗಿ.
ಆ ಸಮಯದಲ್ಲಿ ಅವರ ಮನಸ್ಸಿಗೆ ಏನನ್ನಿಸ್ತೋ ಗೊತ್ತಿಲ್ಲ. ಈ ರೀತಿಯಾಗಿ ಹುಷಾರು ತಪ್ಪಿದ ಮೇಲೆ 5 ದಿನ ಆಸ್ಪತ್ರೆಗೆ ಅಡ್ಮಿಟ್ ಆಗಿದ್ದಾರೆ. 5 ದಿನ ಆದಮೇಲೆ ಮನೆಗೆ ಡಿಸ್ಚಾರ್ಜ್ ಮಾಡಿಕೊಟ್ಟಿದ್ದಾರೆ. ಇವರಿಗೆ ಈ ವಿಚಾರವೆಲ್ಲ ತಿಳಿತಾ ಹೋಗಿದೆ. ಹಾಗೆ ಇವರು ಕೂಡ 11 ದಿನದ ಸಂಕಲ್ಪ ಮಾಡಿ ಗಾಯತ್ರಿ ಮಂತ್ರವನ್ನ ಬ್ರಾಹ್ಮಿ ಮುಹೂರ್ತದಲ್ಲಿ ಪ್ರಾರ್ಥನೆಯನ್ನ ಮಾಡ್ತಾ ಇದ್ದಾರೆ ಸ್ನೇಹಿತರೆ. ಇವರಿಗೆ ಡಾಕ್ಟ್ರು ಕೂಡ ಮನೆಗೆ ಕರ್ಕೊಂಡು ಹೋಗ್ಬಿಡ್ರಿ, ನಮ್ಮ ಕೈಲಾದಷ್ಟು ನಾವು ಮಾಡಿದೀವಿ, ಇನ್ನು ದೇವರ ಪ್ರಯತ್ನ ಅಂತ ಹೇಳಿ ಕಳಿಸಿದ್ದಾರೆ ಸ್ನೇಹಿತರೆ. ಮನೆಗೆ ಬಂದ್ಮೇಲೆ ಅವ್ರಿಗೆ ಏನ್ ಅನ್ನಿಸ್ತೋ ಏನೋ ಗೊತ್ತಿಲ್ಲ, ಇವರು ಗಾಯತ್ರಿ ಮಂತ್ರವನ್ನ ಹೇಳಕ್ ಶುರು ಮಾಡಿ ಕರೆಕ್ಟಾಗಿ 9ನೇ ದಿನ, ಅಂದ್ರೆ ಬಾಬಾರವರು ಇವರ ಮನೆಗೆ ಪ್ರವೇಶ ಮಾಡಿ 9ನೇ ದಿನ ಆಗಿದೆ. 9ನೇ ದಿನಕ್ಕೆ ಅವ್ರ ಮನೆಯಿಂದ ಇವರಿಗೆ ಹೇಳಿ ಕಳಿಸಿದ್ರಂತೆ, ಸ್ವಲ್ಪ ಬರಬೇಕು ಅಂತ ಹೇಳಿ ಯಾರ್ದೋ ಮೂಲಕ ಹೇಳಿ ಕಳಿಸಿದ್ರಂತೆ. ಹಾಗಾಗಿ ಇವರು ಕೂಡ ಹೋದ್ರು. ಹಾಗೆ ಎಲ್ಲರೂ ಕೂತ್ಕೊಂಡು ಮಾತಾಡ್ಬೇಕಾದ್ರೆ ನೀವೇನಾದರೂ ನಾವು ಹಣ ಕೊಟ್ಟಿಲ್ಲ ಅಂತ ಹೇಳಿ ಮಾಟ ಮಂತ್ರದ ಪ್ರಯೋಗ ಏನಾದರೂ ಮಾಡಿದ್ರಾ, ಯಾಕೆ ಹೀಗೆ ಕೇಳ್ತಾ ಇದ್ದೀವಿ ಅಂದರೆ ಇವರಿಗೆ ಏನಾಗ್ತಾ ಇದೆ ಅಂದರೆ ಈ ಹುಷಾರು ತಪ್ಪದವರಿಗೆ ಏನಾಗ್ತಾ ಇತ್ತು ಅಂದರೆ ಅವರಿಗೆ ದಿನನಿತ್ಯ ರಾತ್ರಿ ಮಲಗಿದಾಗ ಯಾರೋ ಬಂದು ತುಂಬ ಅಂದರೆ ತುಂಬ ಕೋಲ್ ತಗೊಂಡು ಹೊಡೆದ ಅನುಭವ, ಮತ್ತೆ ಬೆಂಕಿ ಹತ್ರ ಕರ್ಕೊಂಡೋಗಿ ಕುಂದ್ರಿಸ್ಕೊಂಡು ಮೇಲೆ ಕಾಲ್ ಮೇಲೆ ಬರೆ ಇಟ್ಟೋ ರೀತಿಲಿ ಉರಿ ಉರಿ ಅನುಭವ ಆಗ್ತಾ ಇತ್ತಂತೆ ಸ್ನೇಹಿತರೆ. ಯಾರ ಹತ್ರನೂ ಹೇಳ್ಕೊಳ್ಳೋಕ್ಕಾಗೋದಿಲ್ಲ, ಅದು ಆಗ್ತಾ ಇದೆ. ತೋರ್ಸೋಣ ಅಂದರೆ ಮೈ ಮೇಲೆ ಗಾಯಗಳಿಲ್ಲ, ಒಳಪೆಟ್ಟುಗಳು ಈ ರೀತಿ ಆಗ್ತಾ ಇರೋದ್ರಿಂದ ಇವರಿಗೆ ಅನುಮಾನ ಬಂದು ಈ ರೀತಿಯಾಗಿ ವಿಚಾರ ಮಾಡಿದಾಗ ಇವ್ರು ಹೇಳಿದ್ರಂತೆ, ಆ ಥರ ಯಾವುದೇ ರೀತಿ ನಾವು ನಿಮ್ಮ ಮೇಲೆ ಪ್ರಯೋಗ ಮಾಡಿಲ್ಲ, ನಾವು ಏನೇ ಪ್ರಾರ್ಥನೆ ಮಾಡಿದ್ರು ಕೂಡ ಅದು ನಾವು ದೇವರ ಹತ್ರ ಮಾತ್ರ ಪ್ರಾರ್ಥನೆಯನ್ನು ಮಾಡಿದ್ದೀವಿ. ಅದು ಕೂಡ ಮೊನ್ನೆ ನನಗೆ ಬಾಬಾರವರ ಒಂದು ವಿಗ್ರಹ ಸಿಕ್ತು, ನಿಮ್ಮ ವಿಚಾರದಲ್ಲೇ ನಾನು ತುಂಬ ನೊಂದು ಆತ್ಮಹತ್ಯೆ ಮಾಡ್ಕೊಳ್ಳೋಣ ಅಂತ ಹೋಗ್ಬಿಟ್ಟಿದ್ದೆ. ಆ ಸಂದರ್ಭದಲ್ಲಿ ನನಗೆ ರಸ್ತೆಯಲ್ಲಿ ಒಂದು ಬಾಬಾರವರ ವಿಗ್ರಹ ಸಿಕ್ತು. ಆ ವಿಗ್ರಹವನ್ನು ತಂದು ಮನೆಯಲ್ಲಿಟ್ಟು ಪೂಜಿಸ್ತಾ ಇದ್ದೀನಿ. ಹಾಗೆ ನನಗೂ ತುಂಬ ಸಮಸ್ಯೆಗಳಿದ್ದಾವೆ, ಅವ್ರು ಇಸ್ಕೊಂಡಿರೋ ಹಣವನ್ನು ನನಗೆ ಕೊಟ್ಟರೆ ಅದರಿಂದ ನನ್ನ ತಾಪತ್ರಯಗಳು ಬಗೆಹರಿತವೆ ಅಂತೇಳಿ ನಾನು ಪ್ರಾರ್ಥನೆಯನ್ನು ಮಾಡ್ಕೊಂಡಿದ್ದು ಬಿಟ್ಟರೆ ನಾವು ಯಾವುದೇ ರೀತಿ ದುಷ್ಟ ಶಕ್ತಿಗಳ ಪ್ರಯೋಗವನ್ನು ನಿಮ್ಮ ಮೇಲೆ ಮಾಡಿಲ್ಲ ಅಂತೇಳಿ ಈ ವ್ಯಕ್ತಿ ಹೇಳಿದ್ರಂತೆ ಸ್ನೇಹಿತರೆ. ಇದೇ ಮಾತು ಸತ್ಯವಾದರೆ ನೀವು ಬಾಬಾರವರನ್ನ ಪೂಜೆ ಮಾಡ್ತಾ ಇದ್ದೀರಾ, ಬಾಬಾರವರೇ ನಮಗೆ ಈ ರೀತಿ ಪೆಟ್ಟನ್ನು ಕೊಡ್ತಾ ಇದ್ದಾರೆ ಅನ್ನೋದೇ ಸತ್ಯ ಆದರೆ ನೀವು ನಾಳೆ ಬೆಳಗ್ಗೆ ಬಾಬಾರವರ ಹತ್ರ ಒಂದು ಪ್ರಾರ್ಥನೆಯನ್ನ ಮಾಡ್ಕೊಳ್ರಿ, ಬಾಬಾ ನೀವೇ ಅವರಿಗೆ ಶಿಕ್ಷೆಯನ್ನು ಕೊಡ್ತಾ ಇದ್ದೀರಿ ಅಂದರೆ ಅದನ್ನು ಹಿಂದಕ್ಕೆ ತಗೊಳ್ರಿ ಅಂತ ಹೇಳಿ ನೀವು ಕೇಳ್ಕೊಳ್ಬೇಕು. ಹಾಗೆ ನಾವು ಕೂಡ ನಿಮ್ಮ ಹಣವನ್ನು ಹಂತ ಹಂತವಾಗಿ ಮರಳಿ ಕೊಟ್ಟೇ ಕೊಡ್ತೀವಿ ಬಾಬಾರವರ ಮೇಲಾಣೆ ಅಂತೇಳಿ ಅವರು ಕೂಡ ಹೇಳಿದ್ರಂತೆ ಸ್ನೇಹಿತರೆ. ಹಾಗೆ ಈ ವ್ಯಕ್ತಿ ಕೂಡ ಹಾಗೆ ಆಗಲಿ ಅಂತೇಳಿ ಅಲ್ಲಿಂದ ಹೊರಗೆ ಬಂದಿದ್ದಾರೆ. ಬಂದಮೇಲೆ ಬೆಳಗ್ಗೆ ದಿನ ಪ್ರಾರ್ಥನೆಯನ್ನು ಮಾಡಬೇಕಾದ್ರೆ ಬಾಬಾರವರನ್ನ ಪೂಜಿಸಿ ಪ್ರಾರ್ಥನೆಯನ್ನು ಮಾಡಿದ್ದಾರೆ. ಬಾಬಾ ನೀವು ಸಿಕ್ಕಿದ್ದೀರಾ ಅಂದರೆ ಅದು ಸುಮ್ಮನೆ ಸಿಕ್ಕಿಲ್ಲ, ಏನೋ ಕಾರಣದಿಂದಲೇ ನೀವು ನನ್ನ ಜೀವನದಲ್ಲಿ ಬಂದಿದ್ದೀರಾ. ನಾನು ಕೂಡ ಯಾವತ್ತೂ ನಿಮ್ಮ ಪೂಜೆಯನ್ನು ಮಾಡ್ತೀನಿ ಅಂತೇಳಿ ಅಂದ್ಕೊಂಡೇ ಇರಲಿಲ್ಲ. ನೀವು ನಿಮ್ಮ ಸ್ವ ಇಚ್ಛೆಯಿಂದ ನನ್ನಿಂದ ಈ ರೀತಿ ಸೇವೆಯನ್ನು ಮಾಡಿಸ್ಕೊಂಡಿದ್ದೀರಾ ಅಂದರೆ ಖಂಡಿತವಾಗಿ ಅದಕ್ಕೊಂದು ಕಾರಣ ಇದೆ. ನೀವೇನಾದರೂ ಅವರಿಗೆ ತೊಂದರೆ ಕೊಟ್ಟು ಅವರ ತಪ್ಪಿನ ಅರಿವಾಗಲಿ ಅಂತೇಳಿ ಈ ರೀತಿ ಶಿಕ್ಷೆ ಕೊಟ್ಟಿದ್ರೆ ನೀವು ಆ ಶಿಕ್ಷೆಯನ್ನು ನಿಲ್ಲಿಸ್ರಿ ಬಾಬಾ, ಅವರು ಕೊಡ್ತೀವಿ ದುಡ್ಡನ್ನ ಅಂತೇಳಿ ಒಪ್ಕೊಂಡಿದ್ದಾರೆ, ನಿಮ್ಮ ಮೇಲೆ ಆಣೆ ಇಟ್ಟಿದ್ದಾರೆ. ಬಾಬಾರವರೇ ನಮಗೆ ತೊಂದರೆ ಕೊಡ್ತಾ ಇರೋದು ಸತ್ಯವಾದ್ರೆ ನನ್ನ ಸಮಸ್ಯೆಗಳಿಗೆ ಪರಿಹಾರ ಸಿಗುತ್ತೆ, ನಾನು ಮೊದಲಿನಂತೆ ಮತ್ತೆ ಹುಷಾರಾಗ್ತೀನಿ, ಹಾಗಾದ್ರೆ ನಾವು ಹಣವನ್ನ ಕೊಡ್ತೀವಿ ಅಂತ ಅವ್ರು ಹೇಳಿದ್ದಾರೆ ಬಾಬಾ ಅಂತೇಳಿ ಇವರು ಪ್ರಾರ್ಥನೆಯನ್ನ ಮಾಡ್ಕೊಂಡ್ರಂತೆ. ಮಾರನೇ ದಿನ ಅವ್ರ ಮನೆಗೆ ಹೋದ್ರಂತೆ ಸ್ನೇಹಿತರೆ. ಇಷ್ಟು ಪೂಜೆ ಮಾಡ್ತಾ ಇದ್ರಲ್ಲ ಇವರು ಕನಸಲ್ಲಿ ಬಾಬಾ ಬಂದಿಲ್ಲ.
ಏನು ಹುಷಾರು ತಪ್ಪಿದ್ರಲ್ಲ, ಇವ್ರಿಗೆ ಹಣ ಕೊಡಬೇಕಾಗಿತ್ತಲ್ಲ, ಅವ್ರ ಕನಸಲ್ಲಿ ಬಾಬಾ ಕಾಣಿಸ್ಕೊಂಡಿದ್ದಾರೆ ಸ್ನೇಹಿತರೆ. ಕಾಣಿಸ್ಕೊಂಡು ಆಶೀರ್ವಾದ ಮಾಡಿದ ರೀತಿಯಲ್ಲಿ ಅವರಿಗೆ ಕನಸು ಬಿದ್ದಿದೆ. ಅದಾದಮೇಲೆ ಅವ್ರಿಗೆ ಮಾರನೇ ದಿನ ಇದ್ದಕ್ಕಿದ್ದ ಹಾಗೆ ಹುಷಾರಾಗಿದೆ. ಅವರು ಬೆಳಗ್ಗೆ ಎದ್ದು ಕೂತ್ಕೊಂಡು ಆರಾಮಾಗಿ ಎದ್ದು ಓಡಾಡಿದ್ದಾರೆ, ಆರಾಮಾಗಿ ಮಾತಾಡಿದ್ದಾರೆ. ಈ ರೀತಿ ಎಲ್ಲ ಆಗಿದೆ. ಈ ರೀತಿ ಪವಾಡ ಮಾಡಲಿಕ್ಕೆ ಸಾಧ್ಯ ಬಾಬನಿಂದ ಮಾತ್ರ ಸ್ನೇಹಿತರೆ. ಒಬ್ಬ ಗುರುವಾಗಿ ತನ್ನನ್ನು ನಂಬಿದ ಭಕ್ತರನ್ನು ರಕ್ಷಿಸ್ತಾರೆ. ಹಾಗೆ ಹಿಂದಿನ ಜನ್ಮದಲ್ಲಿ ಯಾವುದಾದ್ರೂ ಪೂಜೆ ವ್ರತಗಳನ್ನು ಮಾಡಿ ಬಾಬಾರವರಲ್ಲಿ ಪರಿಪೂರ್ಣವಾಗಿ ಶರಣಾಗಿದ್ರೆ ಈ ಜನ್ಮದಲ್ಲಿ ಅವರ ಕೈ ಹಿಡಿದು ನಡೆಸ್ತಾರೆ. ಹಾಗೆ ಒಬ್ಬ ಪಾಪಿಯೇ ಆಗಿರ್ಬೋದು, ಅವನ ಉದ್ಧಾರವನ್ನು ಮಾಡ್ತಾರೆ. ಯಾಕಂದ್ರೆ ಪ್ರತಿ ಹಂತದಲ್ಲೂ ಬಾಬಾರವರು ಎಲ್ಲರನ್ನೂ ಪಾಲನೆ ಪೋಷಣೆ ಮಾಡ್ತಾರೆ ಸ್ನೇಹಿತರೆ. ಯಾಕಂದ್ರೆ ಈ ಬ್ರಹ್ಮಾಂಡವೇ ಅವರಾಗಿದ್ದಾರೆ, ಅವರ ಸೃಷ್ಟಿಯ ಅಂಶದ ಕಣವೇ ನಾವಾಗಿದ್ದೀವಿ ಅಲ್ವಾ. ಹಾಗಾಗಿ ಕೆಟ್ಟವರನ್ನು ಸಹ ಒಂದೊಂದ್ಸರಿ ಬಾಬಾ ಈ ರೀತಿ ಪಾಠ ಕಲಿಸಿ ಅವರಿಗೆ ಬುದ್ಧಿಯನ್ನು ಕಲಿಸಿ ಈ ರೀತಿಯಾಗಿ ಅವರ ಜೀವನದಲ್ಲಿ ಅವರಿಗೆ ಒಂದು ಒಳ್ಳೆಯ ದಾರಿಯನ್ನು ತೋರಿಸ್ತಾರೆ, ತಪ್ಪನ್ನು ತಿದ್ಕೊಳ್ಳಿಕ್ಕೆ ಅವಕಾಶಗಳನ್ನು ಕೊಡ್ತಾರೆ ಸ್ನೇಹಿತರೆ. ಅದೇ ರೀತಿ ಇವ್ರ ಜೀವನದಲ್ಲೂ ನಡೆದಿದ್ದು. ಅಲ್ಲಿಗೆ ದಾರಿ ತಪ್ಪಿದವರನ್ನು ಕೂಡ ಸರಿ ದಾರಿಗೆ ತರಬೇಕು ಅಂತೇಳಿ ಬಾಬಾ ಹಂತ ಹಂತವಾಗಿ ಪ್ರೇರಣೆ ಕೊಡ್ತಾರೆ, ಮಾರ್ಗದರ್ಶನ ನೀಡ್ತಾರೆ, ಅನೇಕ ರೀತಿಯಲ್ಲಿ ಬುದ್ಧಿಯನ್ನು ಕಲಿಸ್ತಾರೆ, ಹಾಗೆ ಅನೇಕ ರೀತಿಯಲ್ಲಿ ಅವರಿಗೆ ಸಲಹೆಗಳನ್ನು ಕೊಡಿಸ್ತಾರೆ ಬೇರೆಯವ್ರ ಮೂಲಕ. ಇದ್ಯಾವುದಕ್ಕೂ ಬಗ್ದಿದ್ದಾಗ ಅದೇ ಮನುಷ್ಯ ತನ್ನದೇ ಆದ ವರ್ತನೆಯಲ್ಲಿ ಕೆಟ್ಟ ಕರ್ಮಗಳನ್ನು ಮಾಡಿಕೊಂಡಾಗ ಗುರುವು ಕೈ ಬಿಟ್ಬಿಡ್ತಾರೆ, ನಿನ್ನ ಹಣೆ ಬರಹ ಇದ್ದ ಹಾಗೆ ಆಗಲಿ ಅಂತೇಳಿ. ಅಂದರೆ ಹಣೆ ಬರಹವನ್ನು ಬದಲಿಸಿಕೊಳ್ಳುವ ಶಕ್ತಿಯನ್ನು ಕೂಡ ಬಾಬಾ ನಮಗೆ ಕೊಟ್ಟಿರ್ತಾರೆ ಸ್ನೇಹಿತರೆ. ಅದು ಕೂಡ ನಮ್ಮ ಒಳ್ಳೆಯ ಉದ್ದೇಶದ ಕರ್ಮಗಳಿಂದ. ಹಾಗಾಗಿ ಅವರು ಹಂತ ಹಂತವಾಗಿ ನಮಗೆ ಮಾರ್ಗದರ್ಶನ ಮಾಡ್ತಾ ನಮ್ಮಿಂದ ಒಳ್ಳೆಯ ಕರ್ಮಗಳನ್ನೇ ಮಾಡಿಸ್ತಾ ಇರ್ತಾರೆ. ಇದರಿಂದ ನಮ್ಮ ಪುಣ್ಯ ವೃದ್ಧಿ ಆಗುತ್ತೆ, ನಮ್ಮ ಪಾಪ ನಾಶವಾಗುತ್ತೆ. ಹಾಗೆ ಅನೇಕ ರೀತಿಯ ಸೇವೆಗಳನ್ನು ಮಾಡಿಸ್ತಾರೆ. ಈ ಸೇವೆಗಳಿಂದ ನಮಗೆ ಒಳ್ಳೆಯ ರೀತಿಯಲ್ಲಿ ಆಶೀರ್ವಾದ ಸಿಗುತ್ತೆ. ಆ ಆಶೀರ್ವಾದದ ಫಲ ನಮ್ಮ ಕೆಟ್ಟ ಹಣೆಯ ಬರಹವನ್ನು ಸಹ ಬದಲಾಯಿಸುತ್ತೆ ಸ್ನೇಹಿತರೆ. ಹಾಗಾಗಿ ಒಬ್ಬ ಗುರುವಾಗಿ ಅವರು ಹಂತ ಹಂತವಾಗಿ ನಮ್ಮ ಜೀವನದಲ್ಲಿ ಬರೋದಷ್ಟೇ ಅಲ್ಲ, ಬಂದವರೇ ನಮ್ಮ ಜೀವನದಲ್ಲಿ ಮೊದಲು ನಮ್ಮಲ್ಲಿರುವ ಕೆಟ್ಟ ಗುಣಗಳನ್ನು, ಉದ್ದೇಶಗಳನ್ನು ಕೆಟ್ಟ ಮೊದಲು ತಿದ್ದಲಿಕ್ಕೆ ಶುರು ಮಾಡ್ತಾರೆ. ನಂತರ ಹಂತ ಹಂತವಾಗಿ ನಮ್ಮನ್ನು ಬದಲಾಯಿಸೋದ್ರ ಜೊತೆಗೆ ನಮ್ಮ ಜೀವನವನ್ನು, ನಮ್ಮ ಭವಿಷ್ಯವನ್ನು ರೂಪಿಸಿಕೊಡ್ತಾರೆ ಸ್ನೇಹಿತರೆ. ಮಾಹಿತಿ ಇಷ್ಟವಾಗಿದೆ ಅಂತೇಳಿ ಅನ್ಕೊಳ್ತೀನಿ. ಇಷ್ಟವಾದರೆ ಸಾಯಿರಾಮ್ ಅಂತ ಹೇಳಿ ಕಮೆಂಟ್ ಮಾಡಿ ಸ್ನೇಹಿತರೆ. ನಂತರ ಅವರು ಅವರ ಹಣವನ್ನು ಸ್ವಲ್ಪ ಭಾಗ, ಅವತ್ತಿನ ದಿನವೇ ಸ್ವಲ್ಪ ಭಾಗ ಹಣವನ್ನು ಕೊಟ್ಟು ಕಳಿಸಿದ್ರಂತೆ. ಹಾಗೆ ನೀವು ನಾವು ಎಲ್ಲರೂ ಸೇರಿ ಶಿರಡಿಗೆ ಹೋಗೋಣ ಅಂತ ಹೇಳಿ ಎಲ್ಲರೂ ಸೇರಿ ಶಿರಡಿಗೆ ಹೋಗಿ ಕೂಡ ಬಾಬಾರವರ ದರ್ಶನ ಮಾಡಿಕೊಂಡು ಬಂದ್ರಂತೆ ಸ್ನೇಹಿತರೆ. ಈಗ ಅವರ ಇವರ ಸಂಬಂಧದಲ್ಲಿ ಒಂದು ಒಳ್ಳೆಯ ರೀತಿಯಲ್ಲಿ ಬಾಂಧವ್ಯ ಏರ್ಪಟ್ಟಿದೆ ಅಂತೆ. ಹಾಗೆ ಅವರು ಕೂಡ ಹಂತ ಹಂತವಾಗಿ ನಿಮ್ಮ ಹಣವನ್ನು ಮುಟ್ಟಿಸ್ತೀವಿ ಅಂತ ಹೇಳಿದರಂತೆ ಸ್ನೇಹಿತರೆ. ಹಣವೇ ಹಾಗೆ ಸ್ನೇಹಿತರೆ, ಅದು ಒಂದು ರೀತಿಯಲ್ಲಿ ಮನಸ್ಸನ್ನು ಕೆಡಿಸ್ಬಿಡತ್ತೆ. ಹಣ ನೋಡಿದ ತಕ್ಷಣವೇ ಹಾಗನ್ಸುತ್ತೆ. ಅದು ನಮ್ಮ ಮನಸ್ಥಿತಿ, ಹಣದ ತಪ್ಪಲ್ಲ, ನಮ್ಮ ಮನಸ್ಥಿತಿ, ನಮ್ಮ ಆಲೋಚನೆ, ನಮ್ಮ ದುರಾಲೋಚನೆ ತಪ್ಪಾಗಿದೆ ಅಷ್ಟೇ. ಗುರಿ ಮಾಡ್ತಾ ಇರೋದು ಹಣದ ಹೆಸರು ಹೇಳಿ ಅಲ್ವಾ. ಒಟ್ಟಾರೆಯಾಗಿ ಹೇಳಬೇಕು ಅಂದ್ರೆ ಈ ಪ್ರಕೃತಿಯಲ್ಲಿ ಎಲ್ಲ ರೀತಿಯಲ್ಲಿ ವಸ್ತುಗಳಿದಾವೆ ಅಲ್ವಾ ಸ್ನೇಹಿತರೆ, ಎಲ್ಲ ರೀತಿಯಲ್ಲಿ ಸುಖಗಳಿದಾವೆ. ನಾವು ಆ ಸುಖಗಳನ್ನೇ ಆಗಲಿ, ಸಿಕ್ಕಿರುವ ವಸ್ತುಗಳನ್ನೇ ಆಗಲಿ ಯಾವ ಉದ್ದೇಶಗಳಿಂದ ಬಳಸ್ಕೊಳ್ತೀವಿ ಅನ್ನೋದ್ರ ಮೇಲೆ ನಮ್ಮ ಮುಂದಿನ ಜೀವನ ಭವಿಷ್ಯ ನಮಗೆ ಫಲದ ರೂಪದಲ್ಲಿ ಸಿಗುತ್ತೆ ಸ್ನೇಹಿತರೆ. ಒಟ್ಟಾರೆಯಾಗಿ ಹೇಳಬೇಕು ಅಂದ್ರೆ ಬೇರೆಯವರ ಹಣ ಮತ್ತು ಆಸ್ತಿಯನ್ನು ವಂಚನೆಯಿಂದ ಗಳಿಸ್ಕೊಂಡು ಇಟ್ಕೊಳ್ತೀವಿ ಅಂದರೆ ಅದು ಖಂಡಿತವಾಗಿಯೂ ನಮಗೆ ದಕ್ಕೋದಿಲ್ಲ. ಯಾವಾಗಲಾದರೂ ಅದು ಅದರ ಮೂಲವನ್ನೇ ಹೋಗಿ ಸೇರುತ್ತೆ ಸ್ನೇಹಿತರೆ. ಅದು ಸುಮ್ಮನೆ ಸೇರೋದಿಲ್ಲ. ನಮ್ಮ ಕೆಟ್ಟ ಕರ್ಮವನ್ನು ವೃದ್ಧಿ ಮಾಡಿ ಅದರ ಫಲವನ್ನು ಭೋಗಿಸುವಂತೆ ಮಾಡಿಯೇ ಹೋಗಿ ಸೇರತ್ತೆ. ಹಾಗಾಗಿ ನಾವು ಇಲ್ಲಿ ಏನನ್ನಾದರೂ ಪಡ್ಕೊಳ್ಳೋಕ್ಕೆ ಹಂಬಲಿಸ್ತಾ ಇದ್ದೀವಿ ಅಂದರೆ ಯೋಚನೆ ಮಾಡಬೇಕು. ಒಳ್ಳೆ ರೀತಿಲಿ ಪಡ್ಕೊಳ್ತಾ ಇದ್ದೀವೋ ಇಲ್ಲ ಕೆಟ್ಟ ಉದ್ದೇಶದಿಂದ ಪಡ್ಕೊಳ್ತಾ ಇದೀವೋ ಅಂತೇಳಿ ನಮ್ಮನ್ನು ನಾವೇ ವಿಚಾರ ಮಾಡ್ಕೊಳ್ಳೋಣ. ತನ್ನನ್ನು ನಂಬಿದ ಭಕ್ತರ ಜೀವನದಲ್ಲಿ ಬಾಬಾ ಯಾವೆಲ್ಲ ರೀತಿಯಲ್ಲಿ ಚಮತ್ಕಾರಗಳನ್ನ ಮಾಡ್ತಾರೆ, ಯಾವೆಲ್ಲ ರೀತಿಯಲ್ಲಿ ಅವರನ್ನ ರಕ್ಷಣೆ ಮಾಡ್ತಾರೆ, ಯಾವೆಲ್ಲ ರೀತಿಯಲ್ಲಿ ಯಾವ ರೂಪದಲ್ಲಾದರೂ ಹೇಗಾದರೂ ಯಾವ ಸಮಯದಲ್ಲಾದರೂ ಬಂದು ಅವರನ್ನ ಸೇರ್ತಾರೆ, ಹಾಗೆ ರಕ್ಷಣೆ ಮಾಡ್ತಾರೆ, ಮಾರ್ಗದರ್ಶನ ಮಾಡ್ತಾರೆ, ಅವರಿಗೆ ಏನ್ ಸಿಗ್ಬೇಕೋ ಅದನ್ನ ಕೊಡಿಸ್ತಾರೆ ಸ್ನೇಹಿತರೆ. ಇದುವೇ ಗುರುವಿನ ಅನುಗ್ರಹ ಆಶೀರ್ವಾದವಾಗಿದೆ ಸ್ನೇಹಿತರೆ. ಮಾಹಿತಿ ಇಷ್ಟವಾದ್ರೆ ಸಾಯಿರಾಮ್ ಅಂತೇಳಿ ಕಮೆಂಟ್ ಮಾಡಿ. ಹಾಗಾದ್ರೆ ಈಗೆಲ್ಲರೂ ಸೇರಿ ಹೇಳೋಣವಾ? ಹರೇ ರಾಮ ಹರೇ ರಾಮ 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 ಹರೇ ಹರೇ, ಹರೇ ಕೃಷ್ಣ ಹರೇ ಕೃಷ್ಣ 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 ಹರೇ ಹರೇ, ಹರೇ ಸಾಯಿ ಹರೇ ಸಾಯಿ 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 ಹರೇ ಹರೇ, ಹರೇ ಬಾಬಾ ಹರೇ ಬಾಬಾ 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 ಹರೇ ಹರೇ.